KODAGU DWANI digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಸರ್, ಹಲವು ದಶಕಗಳ ನಂತರ ಇಂಥ ಒಂದು ಉತ್ಸಾಹ ಆಟೋ ನಿಲ್ದಾಣದ ಚಾಲಕರಿಗೆ ಬಂದಿದೆ. ತಾವು ಏನು ಅಭಿವೃದ್ಧಿ ಹರಿಕಾರ ಅಂತ ಏನು ಹೇಳ್ತಿದ್ರಿ, ಅದನ್ನು ಸಾಬೀತು ಮಾಡಿದಿರಿ. ಈ ಒಂದು ಸಂದರ್ಭದಲ್ಲಿ ಸುಮಾರು 10 ಗಂಟೆ ಆಗಿದೆ ಸರ್, ಜನ ಕೂಡ ನಿಮ್ಮನ್ನು ಕಾಯ್ತಿದ್ರು, ಏನು ಅನಿಸ್ತದೆ ಸರ್?
ಬೆಳಗ್ಗೆಯಿಂದ ನನಗೆ 7-8 ಕಾರ್ಯಕ್ರಮಗಳು. ಅದರಿಂದ ಇವತ್ತು ವಿರಾಜಪೇಟೆ ಕ್ಷೇತ್ರದ ಉದ್ದಗಲಕ್ಕೂ ಕೂಡ ಪ್ರಯಾಣ ಆಯಿತು. ಉತ್ಕೇರಿಯಲ್ಲಿ ಚಕ್ಕೆರ ಕಪ್ಪು, ನಾಂಗಾಲದಲ್ಲಿ ಫಾರ್ಮರ್ಸ್ ಕ್ಲಬ್ ಉದ್ಘಾಟನೆ, ಮತ್ತು ಮಡಿಕೇರಿಯಲ್ಲಿ ನಮ್ಮ ಪ್ರತಿಭಟನೆ ಪಕ್ಷದ ಭಾಗಮಂಡಲದಲ್ಲಿ ಹಲವಾರು ಕಾಮಗಾರಿಗಳ ಗುದ್ದಲಿ ಪೂಜೆ, ಮತ್ತು ಬಿಳಿಗೇರಿಯಲ್ಲಿ ಒಂದು ಕ್ರೀಡಾಕೂಟ ಮತ್ತು ಒಂದು ಮಂದನ ಕೋಲ್ ಮಂದನ ಉದ್ಘಾಟನೆ. ಹಾಗಾಗಿ ಇಲ್ಲಿ ಬರುವಂಥದ್ದು 7:30 8 ಗಂಟೆ ಕಾರ್ಯಕ್ರಮ ಇದ್ದರೂ ಕೂಡ 10 ಗಂಟೆ ಆಯಿತು ಬರಲಿಕ್ಕೆ. ಈ ಭಾಗದ ಜನ ಹೆಚ್ಚು ಪ್ರೀತಿಯಿಂದ ನನ್ನ ಕಾಣ್ತಾರೆ. ಅದಕ್ಕೆ ತಡವಾಗಿ ಬಂದರೂ ಕೂಡ ಕಾಯ್ದಿದ್ದಾರೆ, ಅವರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ನಾನು ಚುನಾವಣೆಯ ಸಂದರ್ಭದಲ್ಲೂ ಕೂಡ ದೊಡ್ಡ ಪ್ರಮಾಣದ ಆಟೋ ಚಾಲಕರು ಇಲ್ಲಿ ತಮ್ಮ ಜೀವನವನ್ನು ಇದರ ಮೂಲಕ ಸಾಗಿಸ್ತಾ ಇದ್ದಾರೆ. ಅವರಿಗೆ ಒಂದು ಶಾಶ್ವತವಾದಂಥ ನಿಲ್ದಾಣ ಇಲ್ಲ ಅಂತ ಹೇಳುವಂಥ ಒಂದು ಕೊರಗಿತ್ತು. ಅದರಿಂದ ಅದು ನನ್ನ ಶಾಸಕರ ಅನುದಾನದಲ್ಲಿ ಮಾಡೋಣ ಅಂತ ಹೇಳುವಂಥ ತೀರ್ಮಾನ ತಗೊಂಡು ಇದು ಮೊದಲನೇ ಆಟೋ ನಿಲ್ದಾಣವನ್ನು ನಾವು ಮಾಡಿದ್ದೇವೆ. ಮತ್ತೊಂದು ಆಟೋ ನಿಲ್ದಾಣವನ್ನು ಇದೇ ವಿರಾಜಪೇಟೆ ಪಟ್ಟಣದಲ್ಲಿ ಮಾಡಬೇಕು. ಹಾಗೆ ಬಸ್ಸು ನಿಲ್ದಾಣಗಳನ್ನು, ಬಸ್ ಶೆಲ್ಟರ್ಸನ್ನು ಕೊಡುವಂಥ ಕಾರ್ಯಕ್ರಮ ಕೂಡ ಈಗಾಗಲೇ ಮಾಡಿದ್ದೇವೆ. ಬಹುಶಃ ಇನ್ನೊಂದು ತಿಂಗಳೊಳಗೆ ಇದೆಲ್ಲ ಕೂಡ ಪೂರ್ಣಗೊಳ್ತದೆ. ಅದರಿಂದ ಇವತ್ತು ಯಾರು ಬಡ ಜನರಿದ್ದಾರೆ, ಶ್ರಮಿಕರಿದ್ದಾರೆ, ಕಾರ್ಮಿಕರಿದ್ದಾರೆ, ರೈತರಿದ್ದಾರೆ, ಅವರು ನನ್ನ ಕಾರ್ಯವೈಖರಿಯನ್ನು ಮತ್ತು ಅಭಿವೃದ್ಧಿಪರ ನಿಲುವನ್ನು, ಜನಪರ ನಿಲುವನ್ನು ಮೆಚ್ಚಿ ಜೊತೆಗೆ ನಿಂತಿದ್ದಾರೆ. ಅದಕ್ಕೆ ನನಗೆ ಬಹುಶಃ ಇದಕ್ಕಿಂತ ಒಂದು ಸಾರ್ಥಕತೆ ಮತ್ತು ತೃಪ್ತಿ ತರುವಂಥದ್ದು ಇನ್ನೊಂದು ಇರ್ಲಿಕ್ಕೆ ಸಾಧ್ಯ. ಎಲ್ಲ ಕೀಳು ರಾಜಕಾರಣ ಮಧ್ಯದಲ್ಲೂ ಕೂಡ ಜನರಿಗೆ ಸಂತೋಷ ಖುಷಿ ತರುವಂಥ ಕಾರ್ಯಕ್ರಮಗಳು ಮಾಡಿದ್ರೆ ಅದರಲ್ಲಿ ಸಿಗುವಂಥ ಸಾರ್ಥಕತೆ ಇನ್ನೊಂದಿಲ್ಲ. ಅದರಿಂದ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಜನ ಇದನ್ನು ಸ್ವಾಗತ ಮಾಡಿದ್ದಾರೆ. ಇದಕ್ಕೆ ನಾನು ಅವರಿಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ.
ಸರ್, ರಾಜ್ಯದಲ್ಲಿ ಮೊದಲ ಬಾರಿಗೆ ಇಂಥ ಒಂದು ವೈಫೈಯನ್ನು ಆಟೋ ನಿಲ್ದಾಣಕ್ಕೆ ಕೊಟ್ಟಿದ್ದೀರಿ, ಕಸ ವಿಲೇವಾರಿಗೆ ಅವಕಾಶ ಕೊಟ್ಟಿದೆ.
ಅದು ಭಾಳ ಒಳ್ಳೆಯ ಉತ್ತಮವಾದಂಥ ಒಂದು ಯೋಚನೆ ಅದು. ಅದರಿಂದ ಪುರಸಭೆಗೆ ನಾನು ಅದರ ಕೀರ್ತಿಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ. ಅದು ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆಲ್ಲ ಸದಸ್ಯರು ಮತ್ತು ಚೀಫ್ ಆಫೀಸರ್ ಇವರೆಲ್ಲ ಸೇರಿ ಕೂಡ ಈ ಒಂದು ಪ್ರಯೋಗವನ್ನು ಮಾಡಿದ್ದಾರೆ. ಇವತ್ತು ಈ ಭಾಗದಲ್ಲಿ ಉಚಿತವಾಗಿ ವೈಫೈಯನ್ನು ಜನ ಪಡ್ಕೋಬೋದು. ಸೊ ಆಟೋ ಚಾಲಕರು ಕೂಡ ವೈಫೈಯನ್ನು ಬಳಸ್ಬೋದು ಇಲ್ಲಿ ಕಾಯ್ತಾ ಇದ್ದಾಗ, ಮತ್ತು ಆಟೋಗೆ ಕಾಯ್ತಾ ಇರುವಂಥ ಗ್ರಾಹಕರು ಕೂಡ ಅದನ್ನು ಬಳಸ್ಕೋಬೋದು. ಭಾಳ ಉತ್ತಮವಾದಂಥದ್ದು. ಇವತ್ತು ಇಂಟರ್ನೆಟ್ ಬಳಕೆ ಸಣ್ಣ ಸಣ್ಣ ಮಕ್ಕಳು ಕೂಡ ಮಾಡ್ತಾರೆ. ಅದರಿಂದ ಭಾಳ ಉತ್ತಮವಾದಂಥ ಒಂದು ಪ್ರಯೋಗ ಇದು. ಪಟ್ಟಣದಲ್ಲಿ ಇನ್ನಷ್ಟು ಕಡೆ ಆಗಲಿ ಅಂತ ಹೇಳಿ ನಾನು ಕೆಲಸ ಮಾಡ್ತೀನಿ, ಅದರ ಕಡೆ ಕೆಲಸವನ್ನು ಕೂಡ ಮಾಡ್ತೀನಿ ಅಂತ ಹೇಳಿ ಬಯಸ್ತೀನಿ.
ಸರ್, ಒಟ್ಟಾಗಿ ನಿಮ್ಗೆ ಈ ಒಂದು ನಿಲ್ದಾಣ ಒಂದು ಸ್ಫೂರ್ತಿದಾಯಕ ಆಗ್ಬೋದು, ಇಡೀ ಇಡೀ ರಾಜ್ಯಕ್ಕೆ ಮಾದರಿ ಆಗ್ಬೋದು ಅಂತ ಅನಿಸ್ತಾ ಇದೆ ಸರ್. ಯಾಕೆ ವಿದ್ಯುತ್ ಕೊಟ್ಟಿದ್ದೀರಿ, ನೀರು ಕೊಟ್ಟಿದ್ದೀರಿ, ವೈಫೈ ಕೊಟ್ಟಿದ್ದೀರಿ, ಕೂತ್ಕೊಳ್ಳಿಕ್ಕೆ ಕುರ್ಚಿ ಕೊಟ್ಟಿದ್ದೀರಿ.
ಅಲ್ಲ, ಇದು ಅಲ್ಲ ಭಾಳ ಭಾಳ ಈಗ ಕುಡಿಯೋ ನೀರಿನ ಘಟಕ ಕೂಡ ಭಾಳ ಚೆನ್ನಾಗಿ ಇಲ್ಲಿ ಸ್ಥಾಪನೆ ಆಗಿದೆ. ಇಲ್ಲಿಯ ಪುರಸಭೆಯ ಸದಸ್ಯರು, ಇಲ್ಲಿಯ ಎಲ್ಲರೂ ಕೂಡ ಭಾಳ ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದಾರೆ, ಆಸಕ್ತಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಇದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಬರೀ ಹಣ ತಂದರೆ ಸಾಲದು, ಅನುದಾನ ತಂದರೆ ಸಾಲದು, ಕಾರ್ಯಕ್ರಮಕ್ಕೆ ತಂದರೆ ಸಾಲದು, ಅದನ್ನು ಅನುಷ್ಠಾನಕ್ಕೆ ಮಾಡಲಿಕ್ಕೆ ಸ್ಥಳೀಯ ಸಹಾಯ ಬೇಕಾಗ್ತದೆ, ಸ್ಥಳೀಯ ನಾಯಕತ್ವದ ಸಹಾಯ ಬೇಕಾಗತ್ತೆ, ಸ್ಥಳೀಯ ಪ್ರತಿನಿಧಿಗಳ ಸಹಕಾರ ಬೇಕಾಗತ್ತೆ. ಅದು ಸಿಕ್ಕಾಗ ಇದನ್ನೆಲ್ಲ ಪೂರೈಸೋದು ಸುಲಭ ಆಗುತ್ತೆ. ಆ ರೀತಿಯಾಗಿ ಇವತ್ತು ವಿರಾಜಪೇಟೆ ಪುರಸಭೆಯಲ್ಲಿ ಎಲ್ಲ ಸದಸ್ಯರು ಕೂಡ ಭಾಳ ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ.
ನಮ್ಮ ಜೊತೆಗಿದ್ದಾರೆ ಶಶಿ ಅವರು, ಜಿಲ್ಲಾ ಉಪಾಧ್ಯಕ್ಷರು ಮತ್ತು ಇಲ್ಲಿಯ ಮಾಜಿ ಅಧ್ಯಕ್ಷರು ಆಟೋ ನಿಲ್ದಾಣದ್ದು. ಸರ್, ಶಶಿ ಅಣ್ಣ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಬಹಳ ಸಂತೋಷವಾಗ್ತಾ ಇದೆ. ಯಾಕೆಂದರೆ ನಾವು ಕೆಲವೊಂದು ಸಿನಿಮಾಗಳನ್ನ ನೋಡುವಾಗ ವಿದೇಶಗಳಲ್ಲಿ ಇಂಥ ಒಂದು ಆಟೋ ನಿಲ್ದಾಣಗಳು, ಆಟೋ ನಿಲ್ದಾಣ ಅಲ್ಲ, ಟ್ಯಾಕ್ಸಿ ನಿಲ್ದಾಣಗಳನ್ನು ನೋಡಿದಂಥ ಒಂದು ಅನುಭವ. ನಾವು ಕೂಡ ಆಗ ಕನ್ಸ್ಕೊಂಡಿದ್ದು ಭಾರತದಲ್ಲೂ ಕೂಡ ಇಂಥ ಒಂದು ವ್ಯವಸ್ಥೆ ಬರ್ತದ ಅಂತ. ಮತ್ತೆ ಮತ್ತೆ ದೊಡ್ಡ ದೊಡ್ಡ ನಗರಗಳಲ್ಲಿ ಈ ಥರ ಬಂತು. ನಾವು ಕೂಡ ಕಳೆದ ಬಹಳ ಒಂದು, ನಾನೀಗ ಸಾಧಾರಣವಾಗಿ 96ನೇ ಇಸ್ವಿಯಿಂದ ಆಟೋ ರಿಕ್ಷಾ ಯೂನಿಯನ್ನಲ್ಲಿ ವಿವಿಧ ಹುದ್ದೆಗಳಲ್ಲಿ ಕಾರ್ಯದರ್ಶಿ, ಉಪಾಧ್ಯಕ್ಷ, ಅಧ್ಯಕ್ಷ ಆಗಿ ಕಾರ್ಯನಿರ್ವಹಿಸಿದ್ದೇನೆ. ಪ್ರಸ್ತುತ ಈಗ ಕೊಡಗು ಜಿಲ್ಲಾ ಆಟೋ ಚಾಲಕರ ಸಂಘದ ಉಪಾಧ್ಯಕ್ಷನಾಗಿದ್ದೇನೆ. ಕಳೆದ 96ನೇ ಇಸ್ವಿಯಿಂದ ಈ ಒಂದು ಸಣ್ಣ ಆಟೋ ನಿಲ್ದಾಣದ ಒಂದು ಅಭಿವೃದ್ಧಿ ಮಾಡಿಕೊಡಿ ಅಂತ ನಾವು ಎಷ್ಟೋ ಅಲ್ದಾಡಿದ್ದೀವಿ. ಆದರೆ ಯಾರೂ ಕೂಡ ಆಟೋ ನಿಲ್ದಾಣದ ಬಗ್ಗೆ ಗಮನಿಸ್ತಾನೇ ಇರಲಿಲ್ಲ. ನಾವು ರಸ್ತೆ ಬದಿಯಲ್ಲಿ ನಿಲ್ಲಿಸ್ಕೊಂಡು, ಮಳೆಗಾಲದಲ್ಲಿ ಕೆಸರಲ್ಲಿ, ಧೂಳಲ್ಲಿ, ಬೇಸಿಗೆಯಲ್ಲಿ ಬಿಸಿಲಲ್ಲಿ ನಿಂತ್ಕೊಂಡು ಗಾಡಿ ತಳ್ಕೊಂಡು ಒಂದು ಕನಿಷ್ಠ ಪ್ರಮಾಣದಲ್ಲಿ ಜೀವನ ಮಾಡ್ತಿದ್ವು. ಇವತ್ತು ಪೊನ್ನಣ್ಣನವರು ಅಭಿವೃದ್ಧಿಯ ಹರಿಕಾರ ಅಂತಲೇ ಗುರುತಿಸ್ಕೊಂಡಿರ್ತಕ್ಕಂಥ ನಮ್ಮ ಹೆಮ್ಮೆ ಶಾಸಕರು ಮೊದಲನೇ ಬಾರಿಗೆ ಅವರ ಅನುದಾನದಲ್ಲಿ ವಿರಾಜಪೇಟೆಯಲ್ಲಿ ಒಂದು ಅತ್ಯಾಧುನಿಕ ಸೌಕರ್ಯವನ್ನು ಒಳಗೊಂಡಿರ್ತಕ್ಕಂಥ ನಿಲ್ದಾಣವನ್ನು ಮಾಡಿಕೊಟ್ಟಿದ್ದಾರೆ. ಮೊದಲಿಗೆ ಎಲ್ಲ ವಿರಾಜಪೇಟೆ ಎಲ್ಲ ಆಟೋ ಚಾಲಕರ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಯಾಕೆಂದರೆ ನಾವು ಇದಕ್ಕಿಂತಲೂ ಹಿಂದೆ ಇದ್ದಂತಹ ಶಾಸಕರನ್ನ, ಜನಪ್ರತಿನಿಧಿಗಳನ್ನ ನಾವು ಬೇಡ್ಕೊಂಡಿದ್ದು ನಮಗೊಂದು ಸೂಕ್ತವಾದ, ಯಾಕೆಂತಂದರೆ ಒಂದು ಅಡ್ಡಪಟ್ಟಿ ಹಾಕಿ ಕೊಡಿ. ಬೇರೆ ನಾವು ನಿಲ್ದಾಣಗಳಲ್ಲಿ ಗಾಡಿ ಕಡಿಮೆ ಆದಾಗ ಖಾಸಗಿ ವಾಹನಗಳೆಲ್ಲ ತಂದು ನಿಲ್ಲಿಸ್ಬಿಡುತ್ತೆ. ಮತ್ತೆ ನಾವು ನಿಲ್ದಾಣಕ್ಕೆ ಬಂದಾಗ ಅವರು ನಮ್ಮ ಹತ್ರ ಜಗಳ ಆಡೋದು.
ಜಗಳ ಆಡಕ್ಕೆ.
ಇದು ಇಲ್ಲಿಂತಲ್ಲ, ಹಲವು ಕಡೆ ಇರತಕ್ಕಂಥ ಪ್ರಾಬ್ಲಮ್. ಅದು ಕೂಡ ಯಾರು ಕೂಡ ನಮ್ಮ ಮನವಿಗೆ ಸ್ಪಂದನೆಯನ್ನು ಕೊಟ್ಟಿರಲಿಲ್ಲ.
ಮೊದಲಿಗೆ ಇದನ್ನು ನಾನು ಮತೀನ್ ಅವ್ರನ್ನ ನೆನೆಸ್ಕೊಳ್ಬೇಕು. ಈ ಭಾಗದ ಸದಸ್ಯರಾಗಿದ್ದರು ಮತೀನ್ರವರು, ಪುರಸಭೆ ಸದಸ್ಯರಾಗಿದ್ದರು. ಆ ಸಂದರ್ಭದಲ್ಲಿ ನಾವು ಆಟೋ ಚಾಲಕರು ಇಲ್ಲಿ ಕೆಸರಲ್ಲೆಲ್ಲ ಗಾಡಿ ನಿಲ್ಲಿಸೋದು ಕಂಡು ಮೊದಲನೇ ಬಾರಿಗೆ ಅವರು ಇಲ್ಲಿಗೆ ರೇಲಿಂಗ್ಸ್ ಹಾಕಿಕೊಟ್ರು. ಮತ್ತು ಈ ಕಮಾನು, ಈ ಒಂದು ಆಟೋ ಚಾಲಕರ ಆರ್ಚ್ ಏನಿದೆಯೋ ಅದನ್ನು ಮಾಡಿಕೊಟ್ರು. ಒಂದು ವ್ಯವಸ್ಥಿತ ಒಂದು ಮೊದಲನೇ ಹಂತವನ್ನು ಮತೀನ್ರವರು ನಮಗೆ, ಕೌನ್ಸಿಲರ್ ಮತೀನ್ರವರು ಮಾಡಿಕೊಟ್ರು. ಇವತ್ತು ಕೂಡ ಈ ಅನುದಾನವನ್ನು ತರಲಿಕ್ಕೆ ಮತೀನ್ರವರು ಮತ್ತು ದೇಚಮ್ಮನವರ ಪರಿಶ್ರಮ ನಮಗೆ ಇದೆ ಅಂತ ನಮಗೆ ಗೊತ್ತಿದೆ. ಯಾಕೆಂದರೆ ಮತೀನ್ರವರು ಇದೇ ವಾರ್ಡ್ನಲ್ಲಿ ಸದಸ್ಯರಾಗಿದ್ದಾರೆ ಈಗಲೂ ಕೂಡ. ದೇಚಮ್ಮನವರು ಕೂಡ ತಮಗೆ ಸಿಕ್ಕಿರ್ತಕ್ಕಂಥ ಅನುದಾನದ ಮೊದಲನೇ ಹಂತವನ್ನು ಇಲ್ಲಿಗೆ ಬಿಡುಗಡೆ ಮಾಡಿ ಇದೊಂದು ಮಾದರಿ ನಿಲ್ದಾಣ ಮಾಡಬೇಕು ಅಂತ ಅವರು ಯೋಚನೆ ಮಾಡಿ ಯೋಚನೆ ರೂಪಿಸಿ ಇಲ್ಲಿ ಕೊಟ್ಟಿರೋದು ತುಂಬ ಸಂತೋಷ. ಬೇರೆ ಬೇರೆ ನಿಲ್ದಾಣದಲ್ಲಿರ್ತಕ್ಕಂಥ ಬೇರೆ ಬೇರೆ ಆಟೋ ಚಾಲಕರು ಇಲ್ಲಿ ಬಂದಿದ್ದಾರೆ. ಎಲ್ರಿಗೂ ಕೂಡ ಇದನ್ನು ನೋಡುವಾಗ ನಾವು ಎಲ್ಲೋ ಎಲ್ಲೋ ದೊಡ್ಡ ಒಂದು ಮೆಟ್ರೋಪಾಲಿಟನ್ ಸಿಟಿಯಲ್ಲಿದ್ದೀವಿ ಅನ್ನತಕ್ಕಂಥ ಭಾವನೆ ಮೂಡಿದೆ.
ತಮಗೆ ವೈಫೈನು ಕೂಡ ಈ ಪುರಸಭೆಯವರು ಕೊಟ್ಟಿದ್ದಾರೆ
ಹೌದು, ಉಚಿತ ವೈಫೈ ಕೊಟ್ಟಿದ್ದಾರೆ. ಉಚಿತ ವೈಫೈಯನ್ನು ಕೂಡ ಕೊಟ್ಟಿರೋದ್ರಿಂದಾಗಿ ಇದು ನಿಜವಾಗಲೂ ಅತ್ಯಾಧುನಿಕವಾದಂಥ ಎಲ್ಲ ಸೌಕರ್ಯಗಳನ್ನು ಇರತಕ್ಕಂಥ ಒಂದು ನಿಲ್ದಾಣ ಅಂತಲೇ ಹೇಳಬೇಕು. ಮಳೆ ಗಾಳಿಯಿಂದ ರಕ್ಷಣೆ ಕೊಡಲಿಕ್ಕೆ ರೂಫಿಂಗನ್ನು ಅಳವಡಿಸಲಾಗಿದೆ. ಬೇರೆ ವಾಹನಗಳು ಇಲ್ಲಿಗೆ ಬರದೇ ಇರೋ ರೀತಿಯಲ್ಲಿ ರೈಲಿಂಗ್ಸನ್ನು ಅಳವಡಿಸಲಾಗಿದೆ. ಗಾಡಿ ನಿಲ್ಲಿಸೋ ಜಾಗ ಕೂಡ ಇಂಟರ್ಲಾಕ್ ಮಾಡಿಕೊಟ್ಟಿದ್ದಾರೆ. ಸೊ ಇದರ ಹಿಂದೆ ಕಾರ್ಯನಿರ್ವಹಿಸಿದಂಥ ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಎಲ್ರಿಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತಿದ್ದೇನೆ. ವಿಶೇಷವಾಗಿ ಇದಕ್ಕೊಂದು ಅನುದಾನವನ್ನು ಒದಗಿಸಿಕೊಟ್ಟಂಥ ನಮ್ಮ ಶಾಸಕರಿಗೂ ಕೂಡ ನಾನು ಎಲ್ಲ ಚಾಲಕರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಮತ್ತು ನಮ್ಮ ಒಂದು ಮನವಿ ಇದೆ, ಕೊಡಗು ಜಿಲ್ಲೆಯಲ್ಲಿ, ನಾನು ಕೊಡಗು ಜಿಲ್ಲಾ ಉಪಾಧ್ಯಕ್ಷ ಆಗಿರೋದ್ರಿಂದ ಹೇಳ್ತೇನೆ, ಕೊಡಗು ಜಿಲ್ಲೆಯ ಬಹಳಷ್ಟು ಕಡೆ ಆಟೋ ನಿಲ್ದಾಣಗಳು ದುರಸ್ತಿ ಆಗಬೇಕಾಗಿದೆ. ಅವರಿಗೆ ರೂಫಿಂಗ್ ಇಲ್ದಿದ್ರು ಸಹ ಬೇರೆ ಖಾಸಗಿ ವಾಹನಗಳಿಂದ ತೊಂದರೆ ಆಗದ ರೀತಿಯಲ್ಲಿ ಒಂದು ರೇಲಿಂಗ್ಸನ್ನು, ಅಡ್ಡಪಟ್ಟಿಗಳನ್ನು ಅಳವಡಿಸಿ ಅವ್ರದೇ ಆಟೋ ನಿಲ್ದಾಣಗಳು ಸಪರೇಟ್ ಆಗಿರುವಂಥ ರೀತಿಯಲ್ಲಿ ವ್ಯವಸ್ಥೆ ಮಾಡಿಕೊಡುವಂಥದ್ದು ಮಾಡಬೇಕು. ಎಲ್ಲಿ ಆಧುನಿಕವಾದಂಥ ಸುಸಜ್ಜಿತವಾದಂಥ ನಿಲ್ದಾಣಗಳನ್ನ ಮಾಡಲಿಕ್ಕೆ ಸ್ಥಳಾವಕಾಶ, ಸೌಕರ್ಯಗಳೆಲ್ಲವೂ ಇದೆಯೋ ಅಲ್ಲಿ ಸುಸಜ್ಜಿತವಾದದನ್ನು ಮಾಡಿಕೊಡಬೇಕು. ಯಾಕೆಂದರೆ ಕೊಡಗು ಒಂದು ಪ್ರವಾಸಿ ಹಬ್ ಇದು. ಇಲ್ಲಿ ದೇಶದ ವಿದೇಶದ ಬಹಳಷ್ಟು ಜನ ಬರ್ತಾರೆ. ಈಗ ನೋಡಿ, ಈಗ ಬೆಂಗಳೂರು, ಮೈಸೂರು ಎಲ್ಲಿಂದ ಬಂದರೂ ಈ KSRTC bus ನಿಲ್ದಾಣದಲ್ಲಿ ಇಳಿದು ಮೊದಲು ಈ ಸ್ಟ್ಯಾಂಡಿಗೆ ಬರಬೇಕು. ಇಷ್ಟು ಸುಂದರವಾದ ಸ್ಟ್ಯಾಂಡ್ ಕಂಡ ತಕ್ಷಣವೇ ಅವರಿಗೆ ಕೊಡಗಿನ ಚಿತ್ರಣವೇ ಬದಲಾಗ್ಬಿಡುತ್ತೆ. ಈ ನಿಲ್ದಾಣವೇ ಇಷ್ಟು ಚೆನ್ನಾಗಿರ್ಬೇಕಾದ್ರೆ ಕೊಡಗು ಇನ್ನೆಷ್ಟು ಸುಂದರವಾಗಿರಬೇಕು ಅನ್ನತಕ್ಕಂಥ ಒಂದು ಪಾಸಿಟಿವ್ ಎನರ್ಜಿ ಅವರಿಗೆ ತಂದು ಕೊಟ್ಟು ಬಿಡುತ್ತೆ. ಅವರು ಕೂಡ ನಮ್ಮ ಜೊತೆ ಒಂದು ನಗುಮುಖದಿಂದಲೇ ಮಾತಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅದು ಕಾಣುವಾಗ ನಮಗೂ ಕೂಡ ನಗುಮುಖದಿಂದಲೇ ಉತ್ತರಿಸುವಂಥ ವ್ಯವಹಾರ ಮಾಡ್ತಕ್ಕಂಥ ಒಂದು ಮನೋಸ್ಥಿತಿಗೆ ನಾವು ಬರ್ತೀವಿ. ಬಹುಶಃ ಅಂಥ ಒಂದು ಮಾರ್ಪಾಡು ಕೊಡಗಿನಲ್ಲಿ ಬೇರೆ ಎಲ್ಲಿ ಈ ಥರ ಸುಸಜ್ಜಿತವಾದಂಥ ನಿಲ್ದಾಣ ಆಗಿದೆಯೋ ನನಗೆ ಗೊತ್ತಿಲ್ಲ. ಇಲ್ಲಿ ನಾವು ಕಾಣ್ತಾ ಇದ್ದೀವಿ. ನಿಜವಾಗ್ಲೂ ಇದು ಕನಸು ನನಸು ಅನ್ನುವಷ್ಟರ ಮಟ್ಟಿಗೆ ಇವತ್ತು ಇಲ್ಲಿ ನೋಡಿ, ಇಲ್ಲಿನ ಅಲಂಕಾರ, ಈ ವಿದ್ಯುತ್ ಅಲಂಕಾರ ಇದುಗಳೆಲ್ಲ ಮಾಡಿ ಎಷ್ಟು ಚಂದವಾಗಿ ಮಾಡಿದ್ದಾರೆ ಅಂದರೆ ಅದು ಇಲ್ಲಿರ್ತಕ್ಕಂಥ ಚಾಲಕರಲ್ಲಿ ಎಷ್ಟು ಹುರುಪನ್ನು ತಂದಿದೆ ಅನ್ನೋದಕ್ಕೆ ಸಾಕ್ಷಿ.
ಸರ್. ಎಲ್ಲರೂ ಹ್ಯಾಪಿ ಆಗಿದೆ,
ಎಲ್ಲರೂ ಹ್ಯಾಪಿ ಆಗಿದ್ದಾರೆ ತುಂಬ. ಎಲ್ಲ ನಿಲ್ದಾಣದಿಂದ, ಈ ನಿಲ್ದಾಣದವರು ಅಂತಲ್ಲ, ವಿರಾಜಪೇಟೆಯಲ್ಲಿ 7-8 ನಿಲ್ದಾಣಗಳಿವೆ. ಅಲ್ಲಿಂದ ಎಲ್ಲ ನಿಲ್ದಾಣದಿಂದ ಚಾಲಕರು ಬಂದು ಇದನ್ನು ಉದ್ಘಾಟನೆಗೆ ಕಾಯ್ತಾ ಇದ್ದಾರೆ.
ಎಲ್ಲರೂ ಹ್ಯಾಪಿ.
ಸೊ ಹಾಗಾಗಿ ಪೊನ್ನಣ್ಣನವರಿಗೆ ಎಲ್ಲ ಕೊಡಗು ಇಲ್ಲಿ ಆಟೋ ಚಾಲಕರ ಸಂಘದ ವಿವಿಧ ಪದಾಧಿಕಾರಿಗಳಿದ್ದಾರೆ. ಎಲ್ಲರೂ ಕೂಡ ಒಕ್ಕೊರಲಿನಿಂದ ಒಂದೇ ಮಾತಿನಲ್ಲಿ ಹೇಳ್ತಿದ್ದೀವಿ, ಜೈ ಪೊನ್ನಣ್ಣ ಸರ್.
ನನ್ನ ಜೊತೆಗೆ ಇಲ್ಲಿ ವಿರಾಜಪೇಟೆ ಪುರಸಭೆಯ ಚೀಫ್ ಆಫೀಸರ್ ಇದ್ದಾರೆ, ಇತ್ತೀಚೆಗೆ ಬಂದಿದ್ದಾರೆ. ಸರ್, ಬಂದ ಕಾಲ್ಗುಣ ಏನೋ ಚೆನ್ನಾಗಿದೆಯಾ ಅಂತೇಳಿ, ಭಾರಿ ಅಭಿವೃದ್ಧಿ ಆಗ್ತಾ ಇದೆಯಲ್ಲ ಸರ್?
ಅದೇ ಈ ಪುರಸಭೆ ವ್ಯಾಪ್ತಿಯ ಏನು KSRTC bus ನಿಲ್ದಾಣ ಇದೆ, ಇಲ್ಲಿ ಒಂದು ಆಟೋ ನಿಲ್ದಾಣದ ಒಂದು ಅವಶ್ಯಕತೆ ಇತ್ತು. ಅದೇ ರೀತಿ ಮಾನ್ಯ ಶಾಸಕರು ಶ್ರೀ ಪೊನ್ನಣ್ಣ ಸರ್ ಅವರ ಒಂದು ವಿಶೇಷ ಅನುದಾನದಲ್ಲಿ ಈ ಒಂದು ಆಟೋ ನಿಲ್ದಾಣ ಒಂದು ಉದ್ಘಾಟನೆಗೆ ಒಂದು ಸಿದ್ಧಗೊಂಡಿದೆ. ಏನಂದರೆ ಭಾಳ ಒಂದು ಉತ್ತಮವಾಗಿ ಈ ಒಂದು ಕಾರ್ಯ ನಡೀತಾ ಇದೆ. ಭಾಳ ಚೆನ್ನಾಗಿದೆ, ಒಂದು ಅದ್ಭುತವಾಗಿದೆ. ನಾನು ನೋಡಿದಾಗೆ ಕೊಡಗಿನಲ್ಲಿ ಎಲ್ಲೂ ಇಲ್ಲ ಈ ಥರದ ಒಂದು ಆಟೋ ನಿಲ್ದಾಣ, ಎಲ್ಲೂ ಇಲ್ಲ ಅಂತ ಅನಿಸ್ತದೆ. ಅದೇ ರೀತಿ
ತಾವು ಬಂದ ಮೇಲೆ ಈ ಥರದ್ದೆಲ್ಲ ಒಂದು ಹೊಸ ಪ್ರಯತ್ನಗಳಾಗ್ತಾ ಇದೆಯಾ ಹೇಗೆ?
ಆಗ್ತಾ ಇದೆ, ಮುಂದೇನೂ ಆಗ್ಬೋದು. ಇನ್ನೂ ಕೆಲವು ಕಡೆ ಉತ್ತಮ ರೀತಿಯಲ್ಲಿ, ಕೆಲವು ಕಡೆ ಅವಶ್ಯಕತೆ ಇದೆ ಅಂಥ ಜಾಗದಲ್ಲಿ ಸಹ ಮಾಡ್ಬೋದು. ಮುಂದೆ ಶಾಸಕರು ಒಂದು
ಸರ್, ದೊಡ್ಡ ಜವಾಬ್ದಾರಿಯನ್ನು ಚೀಫ್ ಆಫೀಸರ್ ಆಗಿ ಈ ಪುರಸಭೆಯನ್ನು ನಿರ್ವಹಣೆ ಮಾಡ್ತಿದ್ರಿ, ಇದೆಲ್ಲ ಕಾಣುವಾಗ ಏನು ಅನಿಸ್ತದೆ ಸರ್?
ಇದೊಂಥರ ಖುಷಿ ಆಗುತ್ತೆ. ನಾವು ಇಲ್ಲಿ ಲೋಕಲ್ ಆಗಿದ್ದು ಇಷ್ಟೊಂದು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ, ಜನಗಳಿಗೆ ಉಪಕಾರ ಆಗ್ತಾ ಇದೆ. ಈ ಕೇವಲ ಒಂದು ಆಟೋ ನಿಲ್ದಾಣವಲ್ಲ, ಇದು ಮಳೆಗಾಲದಲ್ಲಿ ಆಗಲಿ ಬಿಸಿಲುಗಾಲದಲ್ಲಿ ಆಗಲಿ ಸಾರ್ವಜನಿಕರು ನಿಂತ್ಕೊಳ್ಳುವಂಥ ಒಂದು ವ್ಯವಸ್ಥೆಯೂ ಸಹ ಆಗ್ತಾ ಇದೆ. ಇದು ಮಳೆಯಲ್ಲಿ ತುಂಬ ಬಸ್ಸು ಅಲ್ಲಿ ಇಲ್ಲಿ ನಿಲ್ದಾಣದಲ್ಲಿ ನಿಂತ್ಕೊಳ್ಳೋಕ್ಕೆ ಸಮಸ್ಯೆ ಆಗ್ತಾಯಿತ್ತು. ಈ ಒಂದು ನಿಲ್ದಾಣ ಆಗಿದ್ದರಿಂದ ಮುಂದಿನ ದಿನಗಳಲ್ಲಿ ಮಳೆಗಾಲ ಆರಂಭ ಆಗ್ತಾ ಇದೆ ಅಂತ ಇದರಲ್ಲಿ ಸಾರ್ವಜನಿಕರಿಗೆ ಒಂದು ಉತ್ತಮ ಒಂದು ಅವಕಾಶ ಆಗ್ತಾ ಇದೆ.
ಅವಕಾಶ ಆಗ್ತಾ ಇದೆ,
ಇದು ಒಳ್ಳೆಯ ರೀತಿಯ ಒಂದು ಕಾರ್ಯ ಅಂತ ಅಂದ್ಕೊಂಡಿದ್ದೀನಿ ಸರ್.
ತಮಗೆ ಖುಷಿ ಆಗ್ತಾ ಇದೆ?
ತುಂಬ ಖುಷಿ ಆಗ್ತಾ ಇದೆ. ಈ ರೀತಿ ಉತ್ತಮ ಕೆಲಸಗಳಿಗೆ ನಮ್ಮ ಶಾಸಕರ ಒಂದು ಇದರಲ್ಲಿ ಒಳ್ಳೆಯ ಅಭಿವೃದ್ಧಿ ಆಗ್ತಾ ಇದೆ ಅಂತ ನಾನು ಭಾವಿಸ್ತಾ ಇದ್ದೇನೆ ಸರ್.
ಈ ಒಂದು ಆಟೋ ನಿಲ್ದಾಣ ಇಲ್ಲಿ ಒಂದು ಸುಸಜ್ಜಿತವಾಗಿ ಹೈಟೆಕ್ ಆಗಿದೆ, ತುಂಬ ಟೈಮಿಂದ ಇರಲಿಲ್ಲ. ಈಗ ಆಗಿನ ಪರಿಸ್ಥಿತಿ ಈಗಿನ ಪರಿಸ್ಥಿತಿ ಹೇಗೆ?
ಹೌದು ಸರ್, ಒಳ್ಳೆಯ ಪ್ರಶ್ನೆ ಕೇಳಿದ್ದೀರಾ. ತುಂಬ ಖುಷಿಯಾಗುತ್ತೆ. ಯಾಕಂದರೆ ನಾವು ಊರು ಬಿಟ್ಟು ಸಿಟಿ ಕಡೆ ಹೋಗುವಾಗ ಇದೆಲ್ಲ ನೋಡ್ತಾ ಇದ್ದು, ಇವತ್ತು ನಮ್ಮ ಊರಲ್ಲಿ ಇದೆಲ್ಲ ನೋಡುವಾಗ ನಮಗೆ ತುಂಬ ಖುಷಿಯಾಗುತ್ತೆ. ಹಾಗೂ ನಮ್ಮ ಎ.ಎಸ್. ಪೊನ್ನಣ್ಣ ಇವರು ಶಾಸಕರಿದ್ದಾರೆ, ತುಂಬ ಅಭಿವೃದ್ಧಿ ಮಾಡ್ತಾಯಿದ್ದಾರೆ. ಅದೇ ಥರ ಈ ಬಸ್ ಸ್ಟ್ಯಾಂಡಲ್ಲಿ, ಇದು ಆಟೋ ಸ್ಟ್ಯಾಂಡಲ್ಲಿ ಈ ಜನಗಳಿಗೋಸ್ಕರ ಈ ಆಟೋ ಸ್ಟ್ಯಾಂಡವರು ನಿಂತ್ಕೊಂಡೆಲ್ಲ ಪ್ಯಾಸೆಂಜರ್ ಕೂರಿಸ್ತಾಯಿದ್ರು. ಇದು ತುಂಬ ಒಳ್ಳೆಯ ವಿಷಯ, ಅವ್ರಿಗೂ ಅನುಕೂಲ, ನಮಗೂ ಅನುಕೂಲ. ಜನಗಳು ಬರ್ತಾರೆ ಮೈಸೂರು ಬೆಂಗಳೂರಿಂದ. ಮಳೆಗಾಲದಲ್ಲಿ ಅವುಗಳಿಗೆ ಗೊತ್ತಿರೋ ಹಾಗೆ ಇಲ್ಲಿ ಮಳೆ ತುಂಬ ಜೋರಾಗಿ ಬರೋದು. ಸೊ ಆ ಸಂದರ್ಭದಲ್ಲಿ ತುಂಬ ಕಷ್ಟ ಆಗಿತ್ತು ಪ್ರಯಾಣಿಕರಿಗೆ. ಸೊ ಇವಾಗ ಈ ವ್ಯವಸ್ಥೆ ಮಾಡೋದರಿಂದ ನಮಗೆ ಹಾಗೆ ಈ ಊರಿನ ಜನರಿಗೆಲ್ಲ ತುಂಬ ಖುಷಿಯಾಗಿದೆ. ಯಾಕೆಂದರೆ ಜನಗಳೂ ನಿಂತ್ಕೊಳ್ಬೋದು, ಹಾಗೂ ಆಟೋ ಡ್ರೈವರು ಅವ್ರನ್ನ ಕರ್ಕೊಂಡು ಹೋಗ್ಲಿಕ್ಕೂ ಈಸಿಯಾಗಿದೆ. ವೈಫೈ ವ್ಯವಸ್ಥೆ ಮಾಡಿದ್ದಾರೆ. ಏನೋ ತುಂಬ ಖುಷಿಯಾಗುತ್ತೆ, ಬದಲಾವಣೆ ಬರ್ತಾ ಇದೆ. ಇದೇ ಮುಂದಿನ ದಿನಗಳೇ ಬರಬೇಕು, ಬರುತ್ತೆ ಖಂಡಿತ. ಎಲ್ಲರ ಮೆಚ್ಚಿನ ನಾಯಕರವರು, ಒಳ್ಳೆ ಶಾಸಕರು, ಮನೆ ಮಗನಾಗೆ ಇದ್ದಾರೆ. ಸೊ ತುಂಬ ಖುಷಿಯಾಗುತ್ತೆ ಅವ್ರಿಗೆ. ನಮ್ಮ ವಿರಾಜಪೇಟೆ ಜನಗಳ ಅವ್ರಿಗೆ ಅವರು ಅಭಿನಂದನೆಗಳು ಸಲ್ಲಿಸ್ತೇನೆ.
ಎಲ್ಲರಿಗೂ ನಮಸ್ತೆ. ಕೊಡಗಿನ ಇತಿಹಾಸ ಪುಟದಲ್ಲಿ ಇಂತಹ ಆಟೋ ನಿಲ್ದಾಣವನ್ನು ನಾವು ಎಲ್ಲೂ ಕಂಡಿರಲಿಲ್ಲ. ಈ ಕೊಡಗಿನಲ್ಲಿ ಎಲ್ಲಿಯೂ ಕೂಡ ಇಂತಹ ಒಂದು ವ್ಯವಸ್ಥೆ, ಇಂತಹ ಒಳ್ಳೆ ಸಮೃದ್ಧವಾದ ಆಟೋ ನಿಲ್ದಾಣ ಮಾನ್ಯ ಶಾಸಕರಾದ ಶ್ರೀ ಎ.ಎಸ್. ಪೊನ್ನಣ್ಣ ಸರ್ ಅವರ ನೇತೃತ್ವದಲ್ಲಿ, ಅವರ ಅಧಿಕಾರ ಅವಧಿಯಲ್ಲಿ ನಮ್ಮ ವಿರಾಜಪೇಟೆಯಲ್ಲಿ ಸುಸಜ್ಜಿತವಾಗಿ ಆಟೋ ನಿಲ್ದಾಣ ನಿರ್ಮಾಣವಾಗಿದೆ ಅಂದರೆ ಅದು ನಮ್ಮ ಶಾಸಕರ ಶ್ರಮ ಮತ್ತು ನಮ್ಮ ಶಾಸಕರ ಅಭಿವೃದ್ಧಿ ಪರ ಇರುವಂತಹ ಒಂದು ಪರ್ವ ಅಂತ ಹೇಳೋಕ್ಕೆ ಇಚ್ಛೆ ಪಡ್ಬೋದು. ಇಂತಹ ಸುಸಜ್ಜಿತ ಆಟೋ ನಿಲ್ದಾಣ ಎಲ್ಲ ಕೊಡಗಿಗೆ ಮಾದರಿ. ಯಾಕಂದರೆ ಈಗ ನಡೀತಿರುವ ಅಭಿವೃದ್ಧಿಗಳು ಬೆಳಗ್ಗೆಯಿಂದ ಯಾವತ್ತೂ ಕೂಡ ಬೆಳಗ್ಗೆಯಿಂದ ಸಂಜೆ ಎದ್ದು ನೋಡಿದರೂ ಕೂಡ ಮಾನ್ಯ ಶಾಸಕರ ಅಭಿವೃದ್ಧಿಗಳು ಈ ನಗರದಲ್ಲಿ ಎದ್ದು ಕಾಣುತ್ತಿದೆ. ಈಗ ತಾನೇ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟನೆಗೊಳಿಸಿ, ನಗರದ ಹೃದಯ ಭಾಗದಲ್ಲಿರುವ ಈ ಪ್ರದೇಶದಲ್ಲಿ ಆಟೋ ನಿಲ್ದಾಣವನ್ನು ಉದ್ಘಾಟನೆಗೊಳಿಸಿ, ಇಂದು ಉದ್ಘಾಟನೆಗೊಳಿಸಲು ಬರುತ್ತಿರುವ ನಮ್ಮ ಶಾಸಕರ ಈ ಕ್ರಮವನ್ನು, ಈ ಶ್ರಮವನ್ನು ನಾವು ಅಭಿನಂದಿಸ್ತೇವೆ. ಧನ್ಯವಾದಗಳು.
ವಿರಾಜಪೇಟೆಯಲ್ಲಿ KSRTC bus stand ಮುಂಭಾಗದಲ್ಲಿ ಒಳ್ಳೆಯ ಒಂದು ಆಟೋ ಸ್ಟ್ಯಾಂಡ್ ಆಗಿದೆ. ಒಂದು ಬಸ್ ಸ್ಟ್ಯಾಂಡಿಗೆ ಒಂದು ಅದ್ಭುತ, ನೋಡಲಿಕ್ಕೆ ಒಂದು ಚಂದ, ಒಂದು ಸೌಂದರ್ಯ ತಂದಿದೆ. ನಮ್ಮ ಶಾಸಕರಿಂದ ಒಳ್ಳೆಯ ಒಂದು ಬಸ್ ಸ್ಟ್ಯಾಂಡಲ್ಲಿ ಒಂದು ಆಟೋ ಸ್ಟ್ಯಾಂಡ್ ಮತ್ತು ಜನರಿಗೆ ಬಸ್ ನಿಲ್ಲಲಿಕ್ಕೆ ಒಂದು ಒಳ್ಳೆಯ ಒಂದು ಸೌಕರ್ಯ. ಯಾಕೆಂದರೆ ಎಲ್ಲರೂ ಇಷ್ಟು ದಿವಸ ಏನಂದರೆ ಮಳೆ ಬಿಸಿಲಲ್ಲಿ ಎಲ್ಲ ಹೊರಗೆ ನಿಲ್ತಾಯಿದ್ರು. ಎಲ್ಲ ಪ್ರಯಾಣಿಕರಿಗೂ ಎಲ್ಲ ಒಳ್ಳೆಯ ಒಂದು ಇದು ಸುಖ ಆಗಿದೆ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 YouTube channel.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.